ವಕೀಲ್ರೆ, ತಾವು ಕಾನೂನು ಸಚಿವರು, ಏನ್ ಹೇಳ್ತೈತೆ ಹಂಗಾರೆ?
ನಿಮ್ಮ ಸಲಹೆ
ಒಂದೇ ನಿಮಿಷ, ಇದು ಬಹಳ ಇಂಪಾರ್ಟೆಂಟ್.
ಅಲ್ಲ, ಕರೆಕ್ಟ್ ಸಲಹೆ ಏನು?
ಇದು ಈ ಮರಣ ಶಾಸನ, ಬೆಂಗಳೂರಿನ ಪಾಲಿಗೆ ಇದೊಂದು ಮರಣ ಶಾಸನ, ಇವತ್ತೊಂದು ಕರಾಳ ದಿನ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ, ಈ ಸಮಸ್ಯೆಯನ್ನು ಸಲಹೆ ಏನಂತ ಕೇಳಿದ್ರು.
ಅದರಿಂದ ಅಲ್ಲ, ಈ ತಪ್ಪುಗಳನ್ನ ಹೇಳ್ಬೇಕಲ್ಲ ಅವ್ರಿಗೆ, ಆವಾಗಾದ್ರೂ ಜ್ಞಾನೋದಯ ಆಗ್ತದ ಅಂತ ಅನ್ಸುತ್ತೆ. ಈಗ ಬೆಂಗಳೂರು ಮಾಡಿದೀರಾ, ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಅದಕ್ಕೆ ಅಧ್ಯಕ್ಷರು, ಚೇರ್ಮನ್. ಹಂಗಾರೆ ಏನ್ ಬೆಂಗಳೂರು ಏನ್ ಸ್ಪೆಷಲ್ಲ? ಮಂಗಳೂರು ಹಂಗಾರೆ ಏನು ಸ್ಪೆಷಲ್ ಇಲ್ಲನಪ್ಪ? ಮಂಗಳೂರು, ಬೆಳಗಾವು ಮಾಡ್ಬೇಕಲ್ಲ, ಅವ್ರಿಗೂ ಇದನ್ನೇ ಮಾಡಿ, ಇದೇ ಸಿಸ್ಟಮ್ ತಂದ್ಬಿಡಿ, ಅಲ್ಲೂ ಅಧ್ಯಕ್ಷತೆ ಮುಖ್ಯಮಂತ್ರಿಗೆ ಕೊಡಿ. ಇನ್ನ ಅವನು ಈಗ ನೀವು ಬೆಂಗಳೂರಿಗೆ ಮಾಡ್ಬಿಟ್ರೆ ಎಲ್ಲರೂ ಹೇಳ್ತಾರೆ ಬೆಂಗಳೂರು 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 ಅಂತ. ಅದಕ್ಕೂ ಮಾಡಿ, ಬೆಳಗಾವಿಗೂ ಮಾಡಿ, ಗುಲ್ಬರ್ಗಾಗೂ ಮಾಡಿ. ನಾನೇ ಖರ್ಗೆ ಅವರು ಬುದ್ಧಿವಾದ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರಿಗೆ. ಏ ಅದೇನೋ ಹೇಳ್ದ, ಐದು ಸಾವಿರ ಕೋಟಿನಾ ಏನು, ಐದು ಸಾವಿರ ಕೋಟಿ, ಆ ಐದು ಸಾವಿರ ಕೋಟಿ ಕೊಟ್ಟೆ ಕೊಟ್ಟೆ ಅಂತ ಯಾಕಪ್ಪ ಹೇಳ್ತೀಯ ನೀನು? ದೊಡ್ಡದಾಗಿ ಹೇಳ್ತೀಯಲ್ಲ ನೀನು. ಐದು ಸಾವಿರ ಅಲ್ಲ, ಐವತ್ತು ಸಾವಿರ ಕೋಟಿ ಕೊಟ್ರೆ ನಮ್ದು ಏನು ನಿಮ್ಮ ಮಟ್ಟಕ್ಕೆ ನಾವು ಬರಕ್ಕಾಗಲ್ಲ. ಎಲ್ಲ ಮೈಸೂರಲ್ಲೇ ಪ್ರಾರಂಭ ಮಾಡ್ತೀರಾ, ಎಲ್ಲ ಮೈಸೂರಲ್ಲೇ ನಿಮ್ಮ ಹಣ ಎಲ್ಲ ಬಿದ್ದೋಗ್ತೈತೆ.